नाजरीन, इस्तकबाल है आपका Karavalinews की आज की स्पेशल रिपोर्ट में। आज 26 मार्च बरोज़ बुध सुबह 11:30 बजे बीजेपी की तरफ से एक एहतिजाजी मुजाहिरा किया गया, जो भटकल सर्किट हाउस से होता हुआ शमशुद्दीन सर्कल में पहुंचकर डेप्यूटी सीएम DK Shivakumar के पुतले को नजर आतिश किया गया। क्या था ये पूरा मामला, हम आपको वीडियो की शक्ल में दिखाना चाहेंगे और उनकी बातों को भी सुनाएंगे। उस वक्त शमसुद्दीन सर्कल में खड़े होकर मीडिया के सामने अपनी बातों को पेश किया। चलिए बढ़ते हैं वीडियो की तरफ और देखते हैं ये पूरा मामला।
ಜನತಾ ಪಾರ್ಟಿ ಕಾರ್ಯಕರ್ತರಿಗೂ, ಅಧ್ಯಕ್ಷರಿಗೂ, ಮಾಧ್ಯಮ ಮಿತ್ರರಿಗೂ, ಎಲ್ಲ ಮುಖಂಡರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ, ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಕಾಂಗ್ರೆಸ್ ಪಕ್ಷ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಕೆಲಸ ಇವತ್ತು ಕೈ ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ. ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡುವಂತ ಮಾತನ್ನ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ನೇರವಾಗಿ ಹೇಳುವಂತ ಕೆಲಸ ಇವತ್ತು ಮಾಡಿರ್ತಕ್ಕಂಥದ್ದು. ಕೇವಲ ಒಂದೆರಡು ಬಾರಿ ಅಲ್ಲ, ಕಾಂಗ್ರೆಸ್ ಪಾರ್ಟಿ ಬಹಳಷ್ಟು ವರ್ಷಗಳಿಂದ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಸಂವಿಧಾನ ಯಾರು ಕೊಟ್ಟಿರ್ತಕ್ಕಂಥ ಆಸ್ತಿ ಅಲ್ಲ. ನಮ್ಮ ಭಾರತಕ್ಕೆ ಸಂವಿಧಾನ ಎಲ್ಲರಿಗೂ ಶಾಂತಿಯುತವಾಗಿ ಜೀವನ ನಡೆಸಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಇದು. ಭಾರತ ಕಾಂಗ್ರೆಸ್ ಪಾರ್ಟಿಯ ಅಪ್ಪನ ಆಸ್ತಿ ಅಲ್ಲ ಇದು ಸಂವಿಧಾನ. ಇವತ್ತು ಅದನ್ನ ಬದಲಾವಣೆ ಮಾಡುವಂತ ಕೆಲಸಕ್ಕೆ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ದುರ್ದೈವ ಇದು. ಅದರ ಜೊತೆ ಇವತ್ತು ಧರ್ಮದ ಆಧಾರದ ಮೇಲೆ ಮುಸಲ್ಮಾನರಿಗೆ ಇವತ್ತು ಮೀಸಲಾತಿ ಕೊಡುವಂತ ಕೆಲಸ ಇವತ್ತು ಹೇಳಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಪ್ರತಿ ವರ್ಷ ಒಂದಲ್ಲ ಒಂದೇ ಹೇಳಿಕೆ ಮೂಲಕ ಇವತ್ತು ಜನ ವಿರೋಧಿ ನೀತಿಯನ್ನ ಇವತ್ತು ಕಾಂಗ್ರೆಸ್ ಪಾರ್ಟಿ ಅಳವಡಿಸಿಕೊಂಡಿರ್ತಕ್ಕಂಥದ್ದು. ನಾನು ಡಿ.ಕೆ. ಶಿವಕುಮಾರ್ ಹೇಳಿಕ್ ಬಯಸ್ತೇನೆ, ಕೇವಲ ಈ ಏನು ನಿಮ್ಮ ಹೇಳಿಕೆ ಇವತ್ತೆಲ್ಲ ಸಮುದಾಯರಿಗೆ ಇವತ್ತು ನೋವುಂಟು ಮಾಡಿದೆ. ಇದನ್ನ ನೀವು ಕೂಡಲೇ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಿಗೆ ನಾನು ಮನವಿಯನ್ನ ಮಾಡ್ತೇನೆ, ರಾಷ್ಟ್ರಾಧ್ಯಕ್ಷರಿಗೆ, ಡಿ.ಕೆ. ಶಿವಕುಮಾರ್ ಅನ್ನ ಆದಷ್ಟು ಬೇಗ ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇಂಥ ಹೇಳಿಕೆ ಖಂಡನೀಯ ಇದು. ಇವತ್ತೆಲ್ಲರಿಗೂ ಮನಸ್ಸಿಗೆ ಪರಿಣಾಮ ಬೀಳುವಂತ ಹೇಳಿಕೆ ಇವತ್ತು ಡಿ.ಕೆ. ಶಿವಕುಮಾರ್ ಕೊಟ್ಟಿದ್ದಾರೆ. ಅದರ ಪ್ರಯುಕ್ತ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಏಕಕಾಲದಲ್ಲಿ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆ ಮೂಲಕ ಡಿ.ಕೆ. ಶಿವಕುಮಾರ್ ಅವರ ಪ್ರಕರಣದಲ್ಲಿ ದಹನ ಮಾಡುವ ಮೂಲಕ ಇವತ್ತು ನಮ್ಮ ಖಂಡನೆಯನ್ನ ವ್ಯಕ್ತ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಏನು 1950 ಜನವರಿ 26ರಂದು ಅಂಬೇಡ್ಕರ್ ನೇತೃತ್ವದಲ್ಲಿ ಸಂವಿಧಾನ ಬಂದಾಗ ಅಲ್ಲಿಂದ ಇಲ್ಲಿವರೆಗೆ 75 ವರ್ಷಗಳಲ್ಲಿ ಸಂವಿಧಾನದ ಮೂಲ ಸ್ವರೂಪವನ್ನು ಹಾಳು ಕೆಡವಿ ಸಂವಿಧಾನವನ್ನು ಬದಲಾವಣೆ ಅಲ್ಲಲ್ಲೆಲ್ಲ ಹಾಳು ಮಾಡುತ್ತಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಯಾಕಂತ ಹೇಳಿದ್ರೆ, ಸಂವಿಧಾನ ರಚನೆ ಆದಾಗ ಕಾಶ್ಮೀರಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ 370, 35A ಅದರಲ್ಲಿ ಇರಲಿಲ್ಲ. ಅದನ್ನು ತಿದ್ದುಪಡಿ ಮಾಡಿ ತುರುಕಿದ್ದು ಜವಾಹರ್ಲಾಲ್ ನೆಹರು ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಪುನಃ 2 ವರ್ಷ ಸಂವಿಧಾನದ ಕತ್ತು ಹಿಸುಕಿ ಸಂವಿಧಾನ ಯಾವುದೇ ಲೆಕ್ಕಾಚಾರ ಇಲ್ಲದೆ ಮರ್ತದ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ದು ಅವ್ರದೇ ಮಗಳು ಇಂದಿರಾ ಗಾಂಧಿ ಕಾಲದಲ್ಲಿ. ಅಷ್ಟೇ ಅಲ್ಲದೆ ಸಂವಿಧಾನದಲ್ಲಿ ಜಾತ್ಯತೀತ ಅನ್ನುವಂತ ಪದನೇ ಇಲ್ಲಾಗಿತ್ತು. ಆ ಪದವನ್ನು ಸೇರಿಸಿ ಸಹಿತ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಪುನಃ ನಂತರ ಆಕೆಯ ಮಗ ಶಾಬಾನು ಪ್ರಕರಣದಲ್ಲಿ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ರಚನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಮತ್ತೊಮ್ಮೆ ಸಂವಿಧಾನದ ತಿದ್ದುಪಡಿ ಮಾಡುತ್ತಿದ್ರೆ ಇಂದಿರಾ ಗಾಂಧಿಯ ಮಗ ರಾಜೀವ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಅಲ್ಲಿಂದ ಇಲ್ಲಿವರೆಗೂ ಸಂವಿಧಾನದ ಮೂಲ ಆಶಯವನ್ನು ಹಾಳು ಕೆಡವಿ ಅದೇನೋ ಹಾಳು ಮಾಡುತ್ತಿದ್ರೆ ಅದು ಕಾಂಗ್ರೆಸ್ ಸರ್ಕಾರ.
ಇವತ್ತು ನಾವು ಉಪಮುಖ್ಯಮಂತ್ರಿ, ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ಉಪಮುಖ್ಯಮಂತ್ರಿಯಾಗಿರುವಂತಹ ಡಿ.ಕೆ. ಶಿವಕುಮಾರ್ ಅವರು ಸಂವಿಧಾನವನ್ನು ಬದಲಾಯಿಸಿ ಮುಸ್ಲಿಮರಿಗೆ 4 ವರ್ಷ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡ್ತೇವೆ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮೀಸಲಾತಿ ಇರುವುದು ಯಾಕಂದ್ರೆ ಶೋಷಿತ ವರ್ಗದವರು, ಪರಿಶಿಷ್ಟ ಜಾತಿಯವರು ಹಾಗೂ ಹಿಂದುಳಿದ ವರ್ಗದವರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ರಾಜಕೀಯವಾಗಿ ಮೇಲ್ತರುವ ಉದ್ದೇಶದಿಂದ ಈ ಒಂದು ಮೀಸಲಾತಿ ತಂದಿದ್ದು. ಅದನ್ನು ಬಿಟ್ಟುಕೊಂಡು ಇವರು ಒಂದು ಧರ್ಮದ ಓಲೈಕೆಗಾಗಿ ತುಷ್ಟೀಕರಣ ನೀತಿಯನ್ನು ತಂದು ಈ ಒಂದು ಸಂವಿಧಾನವನ್ನು ಬದಲಾವಣೆ ಮಾಡಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಂತ ಹೇಳುವುದು ಇದೊಂದು ಖಂಡನೀಯ, ಇದು ಸಂವಿಧಾನಕ್ಕೆ ವಿರೋಧವಾದದ್ದು. ಹಾಗೆಯೇ ನಮ್ಮ ವಿಧಾನಮಂಡಲದ ಅಧಿವೇಶನದಲ್ಲಿ ಸರ್ಕಾರದ ನಡೆಯನ್ನು ಖಂಡಿಸಿ ನಮ್ಮ 18 ಬಿಜೆಪಿ ಶಾಸಕರು ಅದನ್ನು ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಈಗ ಅಮಾನತು ಮಾಡಿದ್ದಾರೆ. ಆ ಅಮಾನತು ಪ್ರಕ್ರಿಯೆಯನ್ನು ಹಿಂಪಡೆಯಬೇಕು. ಹಾಗೆಯೇ ಈ ಒಂದು SC/ST ಮೀಸಲಾತಿಯನ್ನು ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸುವುದು ಇದನ್ನು ಖಂಡನೀಯ. ಇದನ್ನು ಕೈಬಿಟ್ಟು ಗ್ಯಾರಂಟಿ ಯೋಜನೆ ಮುಂದುವರಿಸಿ ನೀವು, ಆದ್ರೆ SC/ST ಹಣವನ್ನು ಆ ವರ್ಗಕ್ಕೆ ಕೊಡಬೇಕು ಅಂತ ಹೇಳ್ತಾ, ಹಾಗೆ ಬೆಲೆ ಏರಿಕೆ ಆಗಿರುವುದನ್ನು ಇಳಿಕೆ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ನಾವು ಮುಖ್ಯವಾದ ಪ್ರತಿಭಟನೆ ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದ.
अगर आपको हमारी ये वीडियो पसंद आए तो कमेंट्स ज़रूर कीजिएगा और हाँ, सब्सक्राइब करना न भूलें। आइंदा फिर एक और नई वीडियो के साथ आपसे मुलाकात होगी। तब तक के लिए इजाज़त दें। अल्लाह हाफिज़।